ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಬಳ್ಳಾರಿಯ ಬುಡ ಪ್ರಾಧಿಕಾರಕ್ಕೆ, ಬಳ್ಳಾರಿಯ ಶಾಸಕರಿಗೆ, ದುಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಇವತ್ತು ಅನೇಕ ದಿನಗಳಿಂದ ಬೂಡಾದಲ್ಲಿ ಅವ್ಯವಹಾರಗಳನ್ನು ಬಯಲಿಗೆ ಬಂದಿರುವಂಥದ್ದು ಇಡೀ ಬಳ್ಳಾರಿಯ ಜನತೆಗೆ ಮತ್ತು ರಾಜ್ಯದ ಜನತೆಗೆ ಗೊತ್ತಿರುವಂಥ ವಿಚಾರ. ಕನಿಷ್ಠ Ballari ಬೂಡಾದಲ್ಲಿ ತಮಗೆ ಗೊತ್ತಿರಲಿ, ಸಣ್ಣ ಕೆಲಸಕ್ಕೂ ಭ್ರಷ್ಟಾಚಾರ ದುಡ್ಡು ಕೊಡದೇ ಇದ್ದರೆ ಏನೂ ಆಗಲ್ಲ ಅನ್ನುವಂಥ ಸಂದೇಶವನ್ನು Ballari ನಗರದಲ್ಲಿ Ballari ಜನತೆಗೆ ಕಾಂಗ್ರೆಸ್ಸಿನ ಅಧಿಕಾರದಲ್ಲಿರುವಂಥ ಅಧ್ಯಕ್ಷರಿರ್ಬೋದು, ಕೆಲವರು ರಾಜಕಾರಣಿಗಳು, ಕಾಂಗ್ರೆಸ್ಸಿನ ರಾಜಕಾರಣಿಗಳು ಇರ್ಬೋದು, ಎಲ್ಲರೂ ಅದನ್ನು ಸಾಬೀತನ್ನು ಮಾಡಿದ್ದಾರೆ. ತಮಗೆ ಗೊತ್ತಿದೆ, ಹಿಂದೆ ಆರು ಜನ ಅಧಿಕಾರಿಗಳನ್ನು ಲೋಕಾಯುಕ್ತರು ಬಂಧನಕ್ಕೊಳಗಾಗಿ ಮಾಡಿದಾಗ ಭ್ರಷ್ಟಾಚಾರದ ಬಗ್ಗೆ ಕಂಪ್ಲೇಂಟ್ ಆದಾಗ ನಡೀತು, ನಿಮ್ಗೆ ಗೊತ್ತಿರುವಂಥ ಘಟನೆ. ಎರಡನೇದು, ತಮಗೆ ಗೊತ್ತಿರಲಿ, ಬೂಡಾದಲ್ಲಿ ಭ್ರಷ್ಟಾಚಾರ ಆಗಿದೆ ಮತ್ತು ಎರಡು ಬೂಡಾದ ಸಭೆಗಳಲ್ಲಿ ಅಧಿಕಾರವನ್ನು ದುರುಪಯೋಗ ಆಗಿದೆ ಅಂತೇಳಿ ಕಾಂಗ್ರೆಸ್ಸಿನ ಶಾಸಕರಾದಂಥ ಭರತ್ ರೆಡ್ಡಿ ಅವರೇ ಸ್ವತಃ ಅವರು ಸಾರ್ವಜನಿಕ ದೂರು ಬಂದಿದೆ ಅಂತೇಳಿ ಅವರು ಪತ್ರವನ್ನು ಬರೆದಿದ್ದಾರೆ. ತಮಗೆ ಗೊತ್ತಿರಲಿ, ಬಳ್ಳಾರಿಯ ಡೆವಲಪ್ಮೆಂಟ್ ವಿಚಾರಕ್ಕೆ ಈಗ ಇವರು ಮುಸುಕಿನ ಗುದ್ದಾಟದಿಂದ, ಅಂದರೆ ಗಂಡ ಹೆಂಡತಿಯ ಜಗಳದಿಂದ ಕೂಸು ಬಡವಾಯಿತು ಅಂತೇಳಿ ಗಾದೆ ಮಾತಿದೆ. ಇವ್ರ ಜಗಳದಿಂದ ಬಳ್ಳಾರಿಯ ಜನತೆಗೆ ತೊಂದರೆ ಆಗ್ತಾ ಇದೆ. ಬೂಡಾದಲ್ಲಿ ಏನೂ ಕೆಲಸ ಆಗ್ತಾ ಇಲ್ಲ. ಸಣ್ಣ ಬಡವ ಹೋಗಿ ತರ್ಟಿ ಟ್ವೆಂಟಿ ತರ್ಟಿ ಇದೆ, ತರ್ಟಿ ಫಾರ್ಟಿ ಇದೆ, ಏಕನಿವೇಶನಕ್ಕೆ ಅವನು ಅರ್ಜಿ ಹಾಕ್ಕೊಂಡ್ರೆ ಬರೋದಕ್ಕೆ ರೆಡಿ ಇಲ್ಲ, ಕೊಡೋದಕ್ಕೆ ರೆಡಿ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಇವರಿಬ್ಬರ ಮಧ್ಯದಲ್ಲಿರುವಂಥ ಜಗಳ ಇದು. ಹಾಗಾಗಿ ಈ ಬೂಡಾದಲ್ಲಿ ಸರ್ಕಾರ ಈಗೇನು ಕಾಂಗ್ರೆಸ್ನವರೇ ಅವರ ಶ ಕಾಂಗ್ರೆಸ್ಸಿನ ನಾಯಕರ ವಿರುದ್ಧವೇ ತಿರುಗಿ ಬಿದ್ದು ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ. ಏನಂತೇಳಿ, ಇದರಲ್ಲಿ ತನಿಖೆ ನಡೀರಿ ಅಂತಂತೇಳಿ. ರಾಜ್ಯದಲ್ಲಿರೋದು ಕಾಂಗ್ರೆಸ್ ಸರ್ಕಾರ, Ballari ಮಹಾನಗರ ಪಾಲಿಕೆ ಇರೋದು ಕಾಂಗ್ರೆಸ್ಸಿನ ಮಹಾನಗರ ಪಾಲಿಕೆ ಅಧಿಕಾರ, ಬೂಡಾದಲ್ಲಿರೋದು ಕೂಡ ಕಾಂಗ್ರೆಸ್ನವರೇ. ನನಗೆಲ್ಲೋ ಒಂದು ಕಡೆ ಇದು ತನಿಖೆ ನಿಷ್ಪಕ್ಷಪಾತವಾಗಿ ಆಗುತ್ತೆ ಅಂತೇನಿಲ್ಲ. ಹಾಗಾಗಿ ತನಿಖೆ ನ್ಯಾಯಯುತವಾಗಿ ಆಗಬೇಕು. ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಸಾರ್ವಜನಿಕವಾಗಿ ಇದು ಜನರಿಗೆ ಒಳ್ಳೇದಾಗಬೇಕು ಅನ್ನೋ ಕಾರಣಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಹೀಗೆ ನಡೆದ್ರೆ ಮುಂದೊಂದು ದಿನ ಈ ಬೃಹತ್ ಪ್ರತಿಭಟನೆ ದೊಡ್ಡ ಹೋರಾಟದ ಪ್ರತಿಭಟನೆ ಆಗುತ್ತೆ ಅಂತೇಳಿ ಈ ಪ್ರತಿಭಟನೆಯಲ್ಲಿ ನಾನು ಕರೆಯನ್ನು ಕೊಡ್ತಾ ಇದ್ದೀನಿ. ನಾವು ಲೇಟ್ ಅಂತೇನಿಲ್ಲ, ಏನಿಲ್ಲ, ಯಾವತ್ತು ಸಾರ್ವಜನಿಕರು Ballari ಜನತೆ ಪರವಾಗಿದ್ದೀವಿ. ನಿಮಗೆ ಗೊತ್ತಿರಲಿ, ನೀವು ಬರೀ ಏಳು ಕೋಟಿ ಅಂತ ಹೇಳ್ತಾ ಇದ್ದೀರಿ, ಇದನ್ನು ಅದಕ್ಕಿಂತ ಜಾಸ್ತಿ ಹಗರಣಗಳು ಬೂಡಾದಲ್ಲಿ ಆಗಿದೆ. ಆದರೆ ಏಕಾಏಕಿ ತಮ್ಮ ಸ್ವಹಿತಾಸಕ್ತಿಗೋಸ್ಕರ ಒಂದು ಆ ನಿವೇಶನವನ್ನು ಅಂದರೆ ಕೆಲವರು ಅವರ ಪತ್ನಿ ಹೆಸರಲ್ಲಿ ಮಾಡಿರೋದು ನಿಜ. ಅಂದರೆ ಎನ್ ಎ ಕೊಟ್ಟಿರುವಂಥದ್ದು ಬೇರೆ, ಇವರು ಅರ್ಜಿ ಹಾಕೊಂಡಿರೋದು ಬೇರೆ. ನಿಮಗೆ ಕಮರ್ಷಿಯಲ್ ಆಗಿ ಮಾಡ್ಕೊಂಡಿರೋವಂಥದ್ದು ಅದನ್ನು ಹದಿಮೂರು ಸೆಂಟ್ಸ್ಗೆ ಏಕನಿವೇಶನ ಮಾಡೋದಕ್ಕೆ ಬರೋದಿಲ್ಲ. ಇಪ್ಪತ್ತಾರು ಸೆಂಟ್ಸ್ ಮೇಲೆ ಜಾಸ್ತಿ ಇದ್ದರೆ ಮಾತ್ರ ಮಾಡೋದಕ್ಕೆ ಬರುತ್ತೆ, ಹೌದಾ ಇಲ್ವೋ? ಹಾಗಾಗಿ ಇವರು ಕೂಡ ಒಂದು ಕಡೆ ಕರ್ನಾಟಕದಲ್ಲಿ ಮೂಡ ಹಗರಣ, ಬಳ್ಳಾರಿಯಲ್ಲಿ ಬೂಡ ಹಗರಣ. ಹಾಗಾಗಿ ಇದ್ರದ್ದು ಈ ತನಿಖೆ ಮತ್ತು ಇದು ಸಾರ್ವಜನಿಕರಿಗೆ, ನಮ್ಮ ಜನಕ್ಕೆ ಕೆಟ್ಟದಾಗ್ತಾ ಇದೆ. ಆ ಒಂದು ಸಣ್ಣ ಬಿಲ್ಡಿಂಗ್ ಕಟ್ಟೋದಕ್ಕೂ ಅನುಮತಿ ಸಿಗ್ತಾ ಇಲ್ಲ. ಇದು ಯಾರಿಗೆ ತೊಂದರೆ ಆಗ್ತಾ ಇದೆ ಹೇಳಿ? ನಮ್ಮ ಸಾರ್ವ ಬಳ್ಳಾರಿಯ ಜನತೆಗೆ ತೊಂದರೆ ಆಗ್ತಾ ಇದೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.